ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS ಯೂಟ್ಯೂಬ್ ಚಾನಲ್.
ಕೆ ಎಚ್ ಮುನಿಯಪ್ಪ ಅವ್ರು ಏನಾದ್ರು ಎಲೆಕ್ಷನ್ ವಿಚಾರವಾಗಿ ಏನಾದ್ರು ಕರೆದು.
ನನ್ನ ಹತ್ರ ಏನಕ್ಕೆ ಮಾತಾಡ್ತಾರೆ ಅವರು? ನನ್ನ ಹತ್ರ ಏನಕ್ಕೂ ಮಾತು, ನನಗೆ ತೊಂದರೆ ಮಾಡಿದ್ರು ನನಗೆ ಮಾತಾಡ್ತಾರ? ನನಗೆ ತೊಂದರೆ ಮಾಡಿದ್ರು ನನಗೆ ಮಾತಾಡ. ವಿಡಿಯೋ ಎಲ್ಲ ನೀವೇ ನೋಡಿ, ನಿಮ್ಮ ಟಿ ವಿಗಳೆಲ್ಲ ಬಂತಲ್ಲ. ಹೈಕಮಾಂಡರ್ ನಮ್ಗೆ ಯಾರು ಹೈಕಮಾಂಡೇ ಇಲ್ಲ, ನಮಗೆ ಹೈಕಮಾಂಡೇ ಇಲ್ಲ. ಹೈಕಮಾಂಡು ನಾನೇ, ಲೋ ಕಮಾಂಡು ನಾನೇ, ಎಲ್ಲ ನಾನೇ ಇರೋದು. ಇಲ್ಲಾಂದ್ರೆ ನಮ್ಮ ಜನನೇ ನಮ್ಮ ಹೈಕಮಾಂಡ್. ನಮ್ಗೆ ಯಾರು ಹೈಕಮಾಂಡೇ ಇಲ್ಲ, ಯಾರು ನನಗೆ ಹೈಕಮಾಂಡ್. ನಮ್ಮ ತಾಲೂಕಿನ ಜನನೇ ನಮ್ಗೆ ಹೈಕಮಾಂಡ್. ನನಗೆ ಯಾರು ಹೈಕಮಾಂಡ್ ಮೇಲೆ ಅವರು ಇವರು ಅಂತ ಯಾವುದೂ ಏನೂ ಇಲ್ಲ ನಮಗೆ. ಹೌದು, ನಾನು ಕೊತ್ತೂರು ಕಾಂಗ್ರೆಸ್ ಅಂತಲ್ಲ, ಕೊತ್ತೂರು ಮಂಜು ಅಷ್ಟೇ, ಕೊತ್ತೂರು ಮಂಜು ಅಂತ ನಾವು ನನ್ನ ಹೆಸರು ಇಟ್ಕೊಂಡೆ ನಾನು ಹೋಗ್ತೀನಿ. ಐದು ದಿವಸ ರೀ ನಮ್ಮ ನಾಗೇಶ್ವರ ಕರ್ಕೊಂಡ್ ಬಂದಿದ್ದು. ಐದು ದಿವಸದಲ್ಲಿ ನಮ್ಮ ತಾಲೂಕಿನ ಜನ ಆಶೀರ್ವಾದ ಮಾಡಿದ್ದಾರೆ. ಯಾವ ಥರ ಕೆಲಸ ಮಾಡಿರಬೇಕು, ಯಾವ ಥರ ಜನಗಳ ಮೇಲೆ ಪ್ರೀತಿ ಇಟ್ಕೊಂಡಿರ್ಬೇಕು ನಾವು, ಈ ಥರ ನಮ್ಮನ್ನು ಗೆಲ್ಲಿಸ್ಬೇಕು ಅಂದ್ರೆ ಜನಗಳ ಮೇಲೆ ಪ್ರೀತಿ ಇದೆ. ಇವತ್ತು ನಾನು ಶಾಸಕನಿಲ್ಲ, ಆದ್ರೂ ನಾನು ಬಂದಿದ್ದೀನಿ ದೇವಸ್ಥಾನಕ್ಕೆ. ನಾನು ಶಾಸಕನಿಲ್ಲ ಅಂತ ಹೇಳಿದ್ರೆ ನಾವು ಹೇಳಿದ್ದವ್ರು ಓಟಾಗಿ ಗೆಲ್ಸಿದ್ದಾರೆ, ಅದು ನಮಗೆ ಖುಷಿ. ಡಬಲ್ ಶಾಸಕರ ಥರ ಇವಾಗ ನಾವು ಡಬಲು ಹಂಗೆ. ಕೆ ಎಚ್ ಮುನಿಯಪ್ಪನವರು ನಮಗೆ ಮಾಡಿರುವಂಥ ಒಂದು ತೊಂದರೆ ಏನಿದೆ ಅದಕ್ಕೆ ಫಲಿತವಾಗಿ ನಾವು ಯಾಕೆ ಅವ್ರಿಗೆ ಮಾಡಬೇಕಾಗುತ್ತೆ? ಅವ್ರಿಗೆ ಮಾಡೋಕೆ ನಮಗೂ ಇಂಟ್ರೆಸ್ಟ್ ಇಲ್ಲ. ನಮ್ಮ ದಾರಿ ನಾವು ನೋಡ್ಕೊಂಡು ನಾವು ಮಾಡ್ಕೊಳ್ತೀವಿ. ಅದನ್ನು ನಮ್ಮ ದೊಡ್ಡವರು ನಾವೆಲ್ಲ ಕೂತ್ಕೊಂಡು ನಾವು ತೀರ್ಮಾನ ತಗೊಳ್ತೀವಿ. ನಾವೆಲ್ಲ ನಮ್ಮೆಲ್ಲ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ಲೀಡರ್ಸು ಎಲ್ಲರೂ ನೋಡ್ಕೊಂಡು ತೀರ್ಮಾನ ತಗೊಳ್ತೀವಿ. ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನನಗಂತೂ ಹೈಕಮಾಂಡು ಅದು ಇದು ಅಂತ ಯಾರೂ ನನಗಿಲ್ಲ. ನಾನು ಜಿಲ್ಲೆಯೆಲ್ಲ ಓಡಾಡ್ತೀನಿ. ಈ ಸಲ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಎಲ್ಲ ಜಿಲ್ಲೆ, ನಮ್ಮ ಜಿಲ್ಲೆನಲ್ಲಿ ಫುಲ್ಲು ಎಂಟು ತಾಲೂಕುಗಳಲ್ಲೂ ಓಡಾಡ್ತೀನಿ. ಎಂಟು ತಾಲೂಕಲ್ಲೂ ಮೈಕ್ ಎತ್ಕೊಂಡು ಮಾತಾಡ್ತೀನಿ. ಯಾರಿಗೆ ಮಾತಾಡ್ತೀನಿ ಅನ್ನೋದು ಈ ಚುನಾವಣೆ ದಿನಾಂಕ ಅನೌನ್ಸ್ ಆದಮೇಲೆ ಆವಾಗ ನಾವು ಕುತ್ಕೊಂಡು ಮಾತಾಡ್ಕೊಂಡು ತೀರ್ಮಾನ ತಗೊಳ್ತೀವಿ ನಾವು. ಅದಂತೂ ಗ್ಯಾರಂಟಿ, ಅದರಲ್ಲೇನು ಡೌಟ್ ಏನಿಲ್ಲ. ನಮ್ಮ ನಮ್ಮ ಶಾಸಕರು ನಾಗೇಶಣ್ಣ ಅವರು ನಮ್ಮ ಮೇಲೆ ಹೇಳ್ತಾ ಇದ್ದಾರೆ. ನಮ್ಮ ಮಂಜಣ್ಣ ಅವ್ರು ಏನು ಹೇಳ್ತಾರೋ, ಅವ್ರು ಏನು ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನಕ್ಕೆ ನಾನು ಬದ್ಧವಾಗಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ನಾವು ಅದೇ ಥರ ಇದ್ದೀವಿ. ನಾವು ನಮ್ಗೆ ಬೇಕಾಗಿರುವಂಥ ಲೀಡರ್ಸ್ ಎಲ್ಲ ಕುತ್ಕೊಳ್ತೀವಿ, ಮಾತಾಡ್ತೀವಿ. ಯಾರಿಗೆ ಮಾಡ್ಬೇಕು ಮುಂದಕ್ಕೆ ಅನ್ನೋದನ್ನು ನಾವು ತೀರ್ಮಾನ ಮಾಡ್ತೀವಿ.